ಹ್ಮ್.
ನಮ್ ಕೂಡ ಹುಡುಗಿಯರ್ ಬರ್ತಾರ.
ಗುಯ್ ಅಂದ್ರ ಪೂರ.
ಕಣ ಕಣ ಬರೀ ಈಸಾಡಿಕೆ ಅಂತ ಕುಂತಾನ. ಗಾಯ್ಸ್, ದೂಕಲಾಟ ನೋಡ್ರಿ, ಎಷ್ಟು ದೂಕಾಡ ಕುಂತದ ಮಂದಿ. Hello guys, welcome back to my YouTube channel. Guys, ಇವತ್ತು ನಾವು ಮೈಲಾಪುರ ಜಾತ್ರೆಗೆ ಹೊಂಟೀವಿ. ಯಾಕಪ್ಪ ಅಂತಂದ್ರೆ ಒಗ್ಗರಣಸ್ತಾರ ನಮ್ಮ ಮಾಯರು. ಲಾಸ್ಟ್ ಜಾತ್ರೆ ದಿನ ಒಂದು ಇನ್ಸಿಡೆಂಟ್ ಆಯಿತು, ಅದಕ್ಕೆ ಒಗ್ಗಣಿಸೋದು ಸ್ವಲ್ಪ ಲೇಟ್ ಆಯಿತು. ಹಂಗಾಗಿ ಇವತ್ತು ಸಂಡೇ ಐತಾರ ಮಸಿ. ಇವತ್ತೆಲ್ಲ ಚೆನ್ನಾಗಿ ಹೋಗ್ಯಾರ ಆಲ್ರೆಡಿ, ನಾವು ಸ್ವಲ್ಪ ಲೇಟಾಗಿ ಹೊಂಟೀವಿ. ಗ್ಲೇಸ್ನ ವಸಂತ್ನ ಮತ್ತು ಸಿದ್ದನ್ ಪಿಕ್ ಮಾಡ್ಕೊಂಡು ಸೀದಾ ಮೈಲಾಪುರಕ್ಕೆ ಹೋಗ್ಬೇಕು. Let's go guys. ವಸಂತ್ನ ಮತ್ತೆ ಸಿದ್ದು ಶೋನು ಕರ್ಕೊಂಡು ಹೊಂಟಿ ನೋಡ್ರಿ ಮೈಲಾಪುರ ಜಾತ್ರೆಗೆ ಹೋಗ್ಬೇಕು. ಬರ್ರಿ ಅಂತ, ಜಲ್ದಿ ಬರ್ರಿ ಅಂತ ಫೋನ್ ಮೇಲೆ ಫೋನ್ ಹಚ್ಚ ಕುಂತಾರ. ಸೀದಾ ಹೋಗಿ ಮೈಲಾಪುರದಾಗ ಗಾಡಿ ಸ್ಟಾಪ್ ಆದ, ನಾನು ಸ್ಟಾಪ್ ಹೊಡೆದ್ ಬಿಡ್ತೀನಿ. ಇದು ಮಚ್ಚದ ಯಾವ್ದ ಟ್ರೈನ್ ಆದ ಯಾಕಂದ್ರೆ ಮೈಲಾಪುರ ಹಾಸನ್, ಮೈಲಾಪುರ ಹಾಸನ್ ಟ್ರೈನ್ ಹೆಂಗ್ ಬತ್ತ ಹಂಗ್ ಗೊತ್ತ ನೋಡ್ರಿ. ಇವಾಗ ಜಸ್ಟ್ ಮೈಲಾಪುರ ಜಾತ್ರೆಗೆ ಬಂದಿವಿ. ಇಲ್ಲಿದ್ರು ಎಷ್ಟು ಜನ ಅಂತಂದ್ರ ಮೈಲಾಪುರ ಜಾತ್ರೆ ಫಸ್ಟ್ ಎಷ್ಟು ಜನ ಇರ್ತಾರ ಅದಕ್ಕಿಂತ ಹೆಚ್ಚು ಜನನೇ ಕಾಣಕ್ ಕುಂತಾರ. ಫುಲ್ ಹೆವಿ ಟ್ರಾಫಿಕ್ ನೋಡ್ರಿ ಇಲ್ಲೇ ಕಡೆ. ಇವಾಗ ಈ ಟ್ರಾಫಿಕ್ ದಾಟಿ ಬೈಕ್ ಪಾರ್ಕ್ ಮಾಡಿ ಒಳಗೆ ಹೋಗ್ಬೇಕು. ಗಾಯ್ಸ್ ನೋಡ್ರಿ, ಫುಲ್ ಹೆವಿ ರಶ್ ಈಗ, ಎಷ್ಟು ಮಂದಿ ನಿಂತಾರ. ಅದಕ್ಕೆ ನಾವು ಬೈಕ್ ಸೈಡಿಗೆ ಹಚ್ಚಿ ಹೊಂಟಿವಿ ನೋಡ್ರಿ. ಫುಲ್ ಹೆವಿ ಜನಪ್ಪ ಐತಾರ ಮಸ್ತಿ ದಿನ ನೋಡ್ರಿ. ಗೇಟ್ ಎಲ್ಲ ಕ್ಲೋಸ್ ಆಗ್ಯದ. ಸಂತು ಇಂತು ಎಲ್ಲ ಬೇದಿಸಿ ಬಂದಿವಿ. ಪೂರಾ ಗಾಡಿ ಎಲ್ಲ ನಾವು ಹೋಗಕ್ಕೆ ಜಾಗಿಲ್ಲ ಮನುಷ್ಯರು ಹೋಗಕ್ಕೆ. ಅಂತೂ ಇಂತೂ ಪಾಸ್ ಮಾಡಿ ಬಂದಿವಿ. ಕೆಲವೊಂದು ಗಾಡಿಗಳು ಹೊಂಟವ, ಹಿಂಗ್ ಹೋಗ್ಬ್ಯಾಡ್ರಿ, ಫುಲ್ ರಶ್ ಅದ, ಹಿಂಗೆ ಬೇರೆ ರೂಟಿಂದ ಮೇನ್ ಗೇಟ್ ಲೈಸಿಂದ ಹೋಗಂತ ಸಜೆಸ್ಟ್ ಮಾಡಕ್ ಕುಂತೀವಿ ನೋಡ್ರಿ. ಮಸ್ತ್ ಜನ ಬಿ ಬರಕ್ ಕುಂತಾರ, ಮುಂದೆ ಲೈಸಿಂದ ಹಿಂದೆ ಲೈಸಿಂದ ಫುಲ್ ಜನ, ಭಾಳ ಜನ. ಇವತ್ತು ಮೈಲಾಪುರ ಜಾತ್ರೆ ದಿನ ಫಸ್ಟ್ ಡೇ ಬಂದಿಲ್ಲ ಆಗ್ಯದ ಮಂದಿ, ಇವತ್ತು ಬರಕ್ ಕುಂತಾರ ಆಗ್ಯದ. ಏನು ಹಿಂಗೆ ಇರ್ತದ ಯಾರಿಗ್ ಗೊತ್ತು. ಗಾಯ್ಸ್ ಜಸ್ಟ್ ಬಂದಿ ನೋಡ್ರಿ ನಮ್ಮ ಮಾಯರ್ ಬಲ್ಲಿ ನೋಡ್ರಿ. ಆಲ್ರೆಡಿ ಪಾಪ ಮುಂಜಾನೆ ಬಂದು ಉಣ ಬಸ್ಯಾಕ ಕುಂತಾರ ನಮ್ಮ ಅಜ್ಜಿ, ನಮ್ಮ ದೊಡ್ಡಮ್ಮ ಎಲ್ಲ ಜನ. ಎಲ್ಲಿಗೂ ರಾಯಿ ಮತ್ ನೀವು ಮೈ ತೊಳಕಂದಿಲ್ಲ ಅಲ್ಲಿಗೆ?
ನಾವ್ ಹಿಂದಗಡೆಗೆ ಹೋಗಿ ತೊಳ್ಕಂತೀವಿ, ಹೋಗಿ ತೊಳ್ಕೊಂಡ್ ಬರ್ತಾರ, ಮೈ ತೊಳ್ಕೊಂಡ್ ಬರ್ತಾರ.
ಹ್ಮ್
ನಮ್ ಕೂಡ ಹುಡುಗಿಯರ್ ಬರ್ತಾರ.
ಹ್ಮ್
ಎಲ್ಲರ ಜೊತೆಗೆ ಹೋಗಂಬ್ರಿ.
ಅಲ್ಲಾಗೆ ನೀವ್ ಯಾಕೆ ಸ್ನಾನ ಮಾಡಕ್ ಹೋಗಿಲ್ಲ ಗೆರೆಯಾಗ? ಅದೇಳ
ಹಿಂದಗಡಿಗೆ ಹೋಗ್ತೀವಿ.
ಹುಡುಗಿಯರಲ್ಲ ಈ ಜಾತ್ರೆ ಬಗ್ಗೆ ಹೇಳ. ಇವಾಗ ಏನ್ ಅವ್ರು ಮೈ ತೊಳ್ಕೊಂಬಂದ್ ಏನ್ ಮಾಡ್ತೀರಿ ಏನು?
ಜಾತ್ರೆಗೆ ಅಡಿಗೆ ಮಾಡ್ತಾರ ಇಲ್ಲಿ. ಅರ್ಧ ಮಂದಿ ಮೈ ತೊಳ್ಕೊಳಕ್ ಹೋಗ್ಯಾರ, ಅರ್ಧ ಮಂದಿ ಈಗ ಅಡಿಗೆ ಮಾಡಿಟ್ಟು ಹೋಗಿ ತೊಳ್ಕೊಂಬರ್ತೀವಿ.
ಹ್ಮ್
ಅವ್ರು ಬಂದು ಹೋಳಿಗೆ ಮಾಡ್ತಾರ, ನಾವು ಮೈ ತೊಳ್ಕೊಂಬರ್ತೀವಿ ಹೋಗಿ.
ಹ್ಮ್ ಹೌದನ? ಮತ್ತೆ ಅದಾದ್ಮೇಲೆ
ಹ್ಮ್ ಅದಾದ್ಮೇಲೆ ದೇವ್ರ ಕರ್ಕೊಂಬರ್ತೀವಿ, ಒಗ್ಗರ್ಣೆ ಉಣಿಸ್ತೀವಿ, ನೈವೇದ್ಯ ಮಾಡ್ತೀವಿ. ಉಂಡು ಆಯ್ತು, ಉಂಡು ಕೇಸಿ ಜಾತ್ರೆ ಮಾಡ್ಕೊಂಡು ಊರಿಗೆ ಹೋಗ್ತೀವಿ.
ಇಷ್ಟೇ ನೋಡಿ ಗಾಯ್ಸ್, ನಮ್ಮ ಮಾಯ ಹೇಳಿದ್ರಲ್ಲ ಇಷ್ಟೇ.
ಹ್ಮ್.
ಹ್ಮ್
<laughs>
ವಿಡಿಯೋ ಆಯ್ತು ನೋಡಿ ಅವ.
ಇದ್ರಾಗ ಆಗ್ತದ.
ಇದು ಮೈಕ್. ಗಾಯ್ಸ್, ಎಲ್ರು ಸ್ನಾನ ಮಾಡಕ್ ಹೋಗ್ಯಾರಂತ. ನಮ್ಮ ಆಯವರು ಇಲ್ಯಾರ, ಅವ್ರು ಸ್ನಾನ ಮಾಡಿ ಬಂದು ಇಲ್ಲಿಗೆ ಬಂದಾಗ ಇವ್ರು ಸ್ನಾನ ಮಾಡಕ್ ಹೋತಾರ. ಆಮೇಲೆ ಎಲ್ಲಾ ಪ್ರೊಸೆಸ್ ಏನಿರ್ತದೆ ಎಲ್ಲ ತೋರಿಸ್ತೀನಿ. ಇವಾಗ ನಾನು ಒಂದ್ ರೌಂಡ್ ಜಾತ್ರೆಗೆ ಹೋಗಿ ಬರ್ತೀವಿ. ಗಾಯ್ಸ್, ಇವತ್ತು ಹೆವಿ ಜನ ಅಂದ್ರೆ ಹೆವಿ ಜನ, ಮುಂದಕ್ಕೆ ಹೋಗಕ್ ಆಗವಲ್ದು. ಅಲ್ಲಿ ಸಿಗಬಿದ್ದಿ ಒಂದೇ ಬೈಕ್ ಬಂದ ಪೂರ ಎಲ್ಲ ಜನ ಸಿಗಬಿದ್ದಿ ನೋಡಿ ಎಷ್ಟು ಜನ ಅದ. ಒಂದು ಸ್ಟೆಪ್ ಇಡಕ್ಕೆ ಪೂರಾ ಒಂದ್ ನಿಮಿಷ ಬೇಕಾಕುಂತ ಅಷ್ಟು ಜನ ಬಂದ್ ಇವತ್ತು. ಯಾಕಂತ ಗೊತ್ತಿಲ್ಲ ನೋಡ್ರಿ, ಫುಲ್ ಹೆವಿ ರಶ್. ನೋಡಿ ಅಲ್ಲ ಇಷ್ಟು ನಾವನ ಫಸ್ಟ್ ಡೇ ಸೆಕೆಂಡ್ ಡೇ ನೋಡ್ರಿ ಈಗ ಜನ. ಗಾಯ್ಸ್, ಫುಲ್ ಗುದ್ದಾಟ ಗಾಯ್ಸ್. ಒಂದೇ ಬೈಕ್ ಬಂದ್ರೆ ಫುಲ್ ಬ್ಲಾಕ್ ಆಗ್ಯದ ನೋಡ್ರಿ. ಒಂದ್ ಚೂರು ಸರಳ ಐತಿ ಇವಾಗ. ನೆಕ್ಸ್ಟ್ ಮುಂದಕ್ಕ ಬಾಳ ಅಂದ್ರ ಬಾಳ ಜನ ಗಾಯ್ಸ್ ಇವತ್ತು. ಸಿದ್ಧ, ಆಕ್ಚುಲಿ ಅಸ್ಲಿ ಜಾತ್ರೆ ಅಂತ ಅನ್ಸಿದೆ ಇವತ್ತು ನೋಡಪ್ಪ. ಕರೆಕ್ಟ್ ಹಂಗ
ಹಾ,
ಇವ
ಅಸ್ಲಿ ಜಾತ್ರೆ ಅಂದ್ರ
ಬಾಟ ಅದು ಅಸ್ಲಿ ಜಾತ್ರೆ ಅಂತ ಇದು.
ಬಾಟ ಅದು, ಇದು ಅಸ್ಲಿ ಜಾತ್ರೆ.
ಇವತ್ ಯಾರು ಬಂದಿಲ್ಲ ಅವ್ರು ವೇಸ್ಟ್ ಆಗಿಬಿಡ್ತಾರ ಆಯ್ತು.
ಹಾ, ವೇಸ್ಟ್ ಆಗ್ಬಿಡ್ತಾರ ನೋಡ್ರಿ. ಬಂದ್ರ ಬಾರಿ, ಇಲ್ಲಕಂದ್ರ ಊರಿ.
ಹ್ಮ್ ಗಾಯ್ಸ್, ದೂಕಲಾಟ ನೋಡ್ರಿ, ಎಷ್ಟು ದೂಕಾಡಕ್ ಕುಂತದ ಮಂದಿ ನೋಡ್ರಿ ಈಗ. ಅಬ್ಬಾ ಮೋಷನ್ ಬಾಯ್, ಎಷ್ಟು ದೂಕಾಟ ನೋಡ್ರಿ. ನೋಡ್ರಿ ಈ ಕಡೆ ಇಲ್ಲಿಂದ ಈ ಜನ ದಾಟಿ ಮೈಲಾಪುರ ಮಲ್ಲಯ್ಯಗೆ ಭೇಟಿ ಹಾಕೋಬೇಕು ನೋಡ್ರಿ. ಇಲ್ಲಿ ಅಂದ್ರ ಏನ್ ಮಾಡಕ್ ಕುಂತಾರ ಇಲ್ಲಿ ನೋಡ್ರಿ ಅಪ್ಪ ಪಶುವ.
ಅಜ್ಜಿ ಗಿಚ್ಚ ಗೊತ್ತಿಡ್ದಾರ ನನಗೆ.
ಗಾಯ್ಸ್, ಫುಲ್ ಹೆವಿ ರಶ್, ಪೂರಾ ಒತ್ತಿಡಾಕ್ ಕುಂತದ ಮಂದಿ. ಮೈಕೆಲ್ಲ ಬಿದ್ದಿತ್ತು ಅಂತ ಜಾತ್ರೆ ಎಲ್ಲ ತೆಗೆದು ಹುಡುಕಾಡಿ ತಗೊಂಡಿವಿ, ಹಂಗಾಗಿ ಕ್ಯಾನ್ಸಲ್ ಆಯ್ತು. ನೋಡ್ರಿ ಯಪ್ಪ, ಬಾಳ ಅಂದ್ರ ಬಾಳ ಮಂದಿ, ಬ್ಯಾಡ ಕಿರಿಕಿರಿ ಅಂತಂದು ಹೋಗ್ಬೇಕಾಯ್ತು.
ಬಾಳ ಬೇಕಂತಾರ ಅವ್ರು.
ಬಾಳ ಅಂದ್ರ ಬಾಳ ಇದ್ದಪ್ಪ. ಗಾಯ್ಸ್, ಜಂದಲಾಸಿಂದ ತಪ್ಸ್ಕೊಂಡ್ ಬಂದೀವಿ ಹೆಂಗನ್ ಮಾಡಿ. ಇವಾಗ ಸರಳವಾದ ದಾರಿ ಹುಡುಕಿವಿ ಒಂದು. ಇಲ್ಲಿ ಈ ದಾರಿಗೆ ಯಾರೆಲ್ಲ ಆಲ್ಮೋಸ್ಟ್ ಅಲ್ಲಿ ಕಡಿಮೆ ಇರ್ತದ, ಇನ್ನ ಮುಂದೆ ಇರ್ತದ.
ಇನ್ನ ಮುಂದಾದ ಮುಂದಾದ ಕಡಿಮೆ ಇಲ್ಲ.
ಈಗ ಫುಲ್ ಕಾಲೆಲ್ಲ ಗೊಜ್ಜಲ ಅಂದ್ರೆ ಗೊಜ್ಜಲ ಆಗ್ಯದ. ಅಲ್ಲಿ ದರ್ಶನ ಮಾಡಕ್ ಹೋದಲ್ಲಿ ತೊಳ್ಕೊಂಬರಕಂತ ಹೊಂಟಿವಿ, ಅಲ್ಲಿ ಸುತ್ತಗಲ್ಲ ಜನ. ಹಂಗಾಗಿ ಆ ಕಾಲ್ ತೊಳ್ಕಲ್ಲ ಪಾಲ್ ತೊಳ್ಕೊಂಡ್ ನೋಡ್ರಿ. ಪ್ಯಾಂಟ್ಗ ಕಟಗ್ರಿ ಏರ್ಸ್ಕೊಂಡ್ ಮ್ಯಾಕ್ ಏರ್ಸ್ಕೊಂಡ್ವಿ ಸೀದಾ.
ಇದು ಅಷ್ಟೇ ಮುಗ್ಗದೆ, ಅಷ್ಟೇ ಮುಗ್ಗದೆ.
ಇವಾಗ ಎಲ್ಲಿಗೆ ಹೋಗ್ಬೇಕಂತ ನಮ್ಗೆ ಕನ್ಫ್ಯೂಸ್ ಹಾಕುಂತದ ಎಲ್ಲ, ಆ ತರ ಆಗ್ಯದ. ಜನಗಳು ದಬ್ಬಿ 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 ಆಡಿದ್ರ ನಾವು ದಬ್ಬಕಾಲ. ಅವು ಹೆಣ್ಮಕ್ಳು ಯಾರು ಜಗ್ಗ ಜನ, ಸ್ವಲ್ಪ ಜನ ಗಣಸ್ ಮಕ್ಳು. ಅದಕ್ಕೆ ನಾವೆಲ್ಲ ರಿಸ್ಕ್ ತಗೊಂಬಂತ ಸೀದಾ ಹಿಂದಕ್ಕೆ ಬಂದ್ವಿ. ಕೆರೆಗೆ ಹೋಗ್ಬೇಕು ನಾವು. ವಸಂತ ಸೆಕೆಂಡ್ ಡೇ ನಾವು ಸ್ನಾನ ಮಾಡಿ ವಸಂತ್ ಮಾಡಿಲ್ಲ, ಹಂಗಾಗಿ ಅವ ಸ್ನಾನ ಮಾಡ್ತಾನಂತ. ಹಂಗಾಗಿ ಅವ್ನು ಸ್ನಾನ ಮಾಡಿಸ ಸೀದಾ ಒಳಗೆ ಬರ್ತೀವಿ.
ಏ ವಸಂತ, ಈ ಸಾಡ್ತದ್ರಾಗ ಈ ಸಾಡ್
ಗಾಯ್ಸ್, ಕೆರೆಗೆ ಬಂದೀವಿ ನೋಡ್ರಿ. ಇವಾಗ ಸ್ನಾನ ಮಾಡ್ತಾರಂತ ವಸಂತ್ ಮತ್ತೆ ಸಿದ್ದು. ಫುಲ್ ಜನಾರ.
ಇಲ್ಲ, ನಾನು ಕ್ಯಾನ್ಸಲ್
ಒಲ್ಲೆನ ಒಲ್ಲೆ ಅಂತ ಮಂದಿ ನೋಡಿ ಒಲ್ಲೆ ಅನ್ಸ್ತವನಿಗೆ. ನನಗೆ ನೀನ್ ಹೆಂಗ್ಲೈ ನಡಿ ಇವಾಗ ಸ್ನಾನ ಮಾಡಿ.
ಆಡ್ತ ನಾನು.
ಇವ್ನಿಗೆ ಸ್ನಾನ ಮಾಡಿಸ್ತೀವಿ, ನಾವು ಸುಮ್ಮನೆ ನಿಂತು ನೋಡ್ತೀವಿ. ಗಾಯ್ಸ್, ವಸಂತ ಇಳ್ದ ನೋಡ್ರಿ ಸ್ವಿಮ್ಮಿಂಗ್ ಮಾಡಕ. ವಸಂತ ಅಲ್ಲಿ ಹಂಗ ಅವಂದು ಸ್ನಾನ ಆಗ್ತದ, ನಮ್ಮದು ಜಸ್ಟ್ ಕೈ ಕಾಲು ಮಾರಿ ತೊಳ್ಕೊಂತೀವಿ. ಈಗ ತಲೆ ಮೇಲೆ ಒಂದ್ ನಾಲ್ಕೈದು ನೀರು ಸಿಡಿಸ್ಕೊಂತೀವಿ ಅಷ್ಟೇ, ಜೈ ಅಂತೀವಿ. ಇವಾಗ ತೊಳ್ಕೊಬೇಕು ಕಾಲ್ ಕೈ ಮಾರಿ. ಗಾಯ್ಸ್ ವಸಂತ ಬಾರ್ ಅಂದ್ರ ನಾ ಬರವಲ್ಲ, ಕಣ ಕಣ ವಾ ಬರೀ ಈಸಾಡ್ಕೆ ಅಂತ ಕುಂತಾನ. ನಾ ಇರೋದು ಸಿಕ್ಸ್ ಫೀಟ್ ಅಂದ್ರೆ ಈ ಕೆರೆ ಎಲ್ಲಿ ಬಿ ಮುಣಗಲ್ಲ. ಯಾಕೆ ಹೇಳ್ರಿ ಮೇಡಮ್? ನೀ ಹೇಳ ಮಚ್ಚ ಯಾಕಂತ.
ಅದು ಐದು ಫೀಟ್ ಅದ ಅದಕ್ಕೆ.
ಅಲ್ಲ ಮಚ್ಚ, ಜಗ್ಗ ಒಳಕದ ಒಂದು ಒಂದು ಲೈಟ್ ಕಂಬ ಒಳಕಾದ ಅಂದ್ರೆ ಬಿ ನಾ ಮುಣಗಲ್ಲ, ಯಾಕೆ ಹೇಳ?
ನೀವು ಈಸಾಡಕ್ಕೆ ಹೋಗಲ್ಲ ಅದಕ್ಕೆ.
ಅಲ್ಲ ಈ ಸಾಡ್ದ್ನಿ.
ಈಸಾಡ್ತ ಈಜು ಬರ್ತದೆ.
ಹ್ಮ್ ಕರೆಕ್ಟ್, is ಬರ್ತದ ಗಾಯ್ಸ್. ಎಲ್ಲಿ ಅಂದ್ರೆ ಮುಣಗಲ್ಲ ನಾನು. ಫುಲ್ಲು ಕಿಚ್ಚ ಸುದೀಪ್ ದರ್ಶನ್ ಸರ್ ಅವ್ರು ಆಡಿದಂಗೆ ಆಡ್ಕೊಂಡು ಹೊರಗೆ ಬಂದ್ಬಿಡ್ತು ನಾನು. ಅಟ್ಲೀಸ್ಟ್ ಒಂದು ಕಿಲೋಮೀಟ್ರನ ಇಸ್ ನಾನು, ಅಷ್ಟು ಕೆಪಾಸಿಟಿ ಅದ ನನ್ನ ಬಲ್ಲಿ. ಅಂದ್ರೆ ಇಲ್ಲಿ ಈಸಾಡಕ್ ಹೋಗಲ್ಲ. ಗಾಯ್ಸ್ ನೋಡ್ರಿ, ಬಾರ ಅಂದ್ರೆ ಬರೋಲ್ಲ. ಬಾಲೆ ಸಾಕ್ ಬಾಲೆ, ಬೇಕಂತ ಬೆಚ್ಚಗಾವ ಹಂಗಾವ ಹಿಂಗಾವ ಅಂತಂದ್ಕಿಸ್ ಆ ಕಡೆ ಯಾರ ಕುಂತೊಂಡ್ರಿ ಮಗ ಕಾಳ. ಸುಮ್ ಬಾಪ ಸಾಕ. ಹಾ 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 ಗೊತ್ತಾಯ್ತಿಲ್ಲ ನಿನ್ನ ನಾಟಕ. ಆಯ್ತು ವಸಂತ ಸ್ನಾನ ಮುಗಿ ಇವಾಗ ಸೀದಾ ಇಲ್ಲಿ ದೇವ್ರು ಮಾಡ್ತಾರಲ್ಲ, ಅವಾಗ ಉಣಸ್ತಾರ, ಅಲ್ಲಿಗೆ ಹೋಗ್ಬೇಕು. ನಮ್ಮ ಮಾಯರ್ ಉಣಸ್ತಾರಲ್ಲ. ಇವ ಇವ ಎಷ್ಟೊತ್ತು ಯಾಕೆ ಈ ಸಡೆ ಅಂತ ಕೇಳ್ರಿ. ಅದಕ್ಕೆ
ನಾ ಹೇಳಲ್ಲ.
ಎಷ್ಟೊತ್ತು ಈ ಸಡನಲ್ಲ ಯಾಕರ್ತಲ್ಲ ಎಷ್ಟೊತ್ತು ಅಂತ ನಾ ಕೇಳಿದೆ. ಇವ ಏನಂತಾನ, ಹಿಂಗ ಜಾಸ್ತಿ ಈಸಾಡಿದ್ರ ಟ್ಯಾನ್ ಹೋತದ ಬೈದ್ರಾಗು ಫೇಸ್ಗೆಲ್ಲ ಏನ್ ಟ್ಯಾನ್ ಆಗಿರ್ದ ಅದೆಲ್ಲ ಹೋತದ. ಹಂಗಾಗಿ ನಾನು ಮೈಲಾಪುರ ಜಾತ್ರೆ ಬಂದಾಗೆಲ್ಲ ಎರಡ್ ಮೂರ್ ತಾಸು ಈಸಾಡ್ತ ಅಂತ ಹೇಳ್ತಾ ನೋಡ್ರಿ. ಮೊನ್ನೆ ಎರಡ್ ತಾಸ ಆಡಿನ, ಇವತ್ತೊಂದ್ ತಾಸು ಆಡಿದ, ಫುಲ್ ಟ್ಯಾನ್ ಎಲ್ಲ ಹೋಗ್ಯದ ನೋಡ್ರಿ. ಈಗ ನೀವು ಮೈಲಾಪುರ ಜಾತ್ರೆ ಜಾಸ್ತಿ ಈಸಾಡ್ರಿ, ಫೇಸ್ಗೆ ಆಗ್ಯದಲ್ಲ ಟ್ಯಾನ್ ಎಲ್ಲ ಹೋತದ. ಗಾಯ್ಸ್ ತೊಟ್ಲ ಬೆಲೆ ಬಿ ಬಾಳ ಅಂದ್ರ ಬಾಳ ಜನರ. ತೊಟ್ಲ ಬೆಲೆ ಸೀದಾ ಹೊಂಟಿ ಇವಾಗ ಎಲ್ಲ ಮಾರಿರೋ ಬೆಲೆಕು ಎಷ್ಟಂದ್ರ ಬಾಳ ಅಂದ್ರ ಬಾಳ ಜನಪ್ಪ. ಫಸ್ಟ್ ಡೇ ಇದ್ದಷ್ಟು ಜನ ನೋಡ್ರಿ ಇವತ್ B Sunday. Let's go guys. ಈ ಕಡೆ ಮಚ್ಚ ಲೆಫ್ಟ್ ನೋಡ್ರಿ, ಈ ಕಡೆ ಬಿ ಜಗ್ಗಿ ಜನ ಅದ್ಗ. ಇಲ್ಲಿ ಮುಂದ ಬಿ ಜಾಸ್ತಿ ಜನ, ಹಿಂದ ಬಿ ಜಾಸ್ತಿ ಜನ. ಮೈಲಾಪುರ್ ತುಂಬಾ ಜಾಸ್ತಿ ಜನನೇ. ಬಂದಿ ನೋಡ್ರಿ, ಹೋಳಿ ಗಿಳಿಗೆಲ್ಲ ರೆಡಿ ಹಾಕುಂತದ ನೋಡ್ರಿ. ಈಗ ಇಲ್ಲಿ ಕುಂತ ನೋಡ್ರಿ ಈಗ ವಿ I Ps. Guys ಜಾತ್ರಿ ವಿಶೇಷತೆ ಮತ್ತಂತಂದ್ರ ಅದ್ರ ಬಗ್ಗೆ ನಮ್ಮ ಮಾಮ ಒಂದೆರಡು ಮಾತು ಹೇಳ್ತಾನ ನೋಡ್ರಿ. ಮಿಟ್ಗ ಮಿಟ್ಗ ಹೇಳ್ರು ಒಂದೆರಡು ಮಾತು ಹೇಳು. ಯಾವಾಗ ಬಂದ್ರಿ, ಏನ್ ಸುದ್ದಿ, ಆ ಕಡೆ ಕಡೆ ಹೋಗಿರಿ, ಏನ್ ಹೇಳ ಮಾಮ?
ಬೆಳಿಗ್ಗೆ ಒಂಬತ್ತು ಗಂಟೆಗೆ ಬಂದಿವಿ.
ಹೌದು
ಜಾತ್ರೆ ದಿವಸ ಜಾಸ್ತಿ ಜನ ಇರ್ತದಂದ್ರ ಅಮಾವಾಸ್ಯೆ ದಿವಸ, ಐತಾರ ಅಮಾವಾಸ್ಯೆ ಬಂದಂದ್ರ ಐತಾರ ದಿವಸ ಬಂದಿವಿ. ಜಾತ್ರೆಗಿಂತ ಕಡಿಮೆ ಅದ, ಅಮಾವಾಸ್ಯೆ ದಿವಸ ಜಾಸ್ತಿ ಅದ ಮಂದಿ. ಏನ್ ಅರ್ಥ ಆಗವಲ್ದು.
ಹೌದು ಕರೆಕ್ಟ್.
ಗಂಗಾ ಸ್ನಾನ ಮಾಡಕ್ ಹೋದ್ವಿ, ಅಲ್ಲಿ ಬಿ ಪೂರಾ ಪುರ್ಸತಿಗಿಲ್ಲ ಮಂದಿ, ಅಷ್ಟು ಮಂದಿ.
ಹೌದು ಅಷ್ಟು ಮಂದಿ
ಮತ್ತೆ ಬಂದಿವಿ, ದರ್ಶನಕ್ಕೆ ಹೋದ್ವಿ, ಮಲ್ಲಯ್ಯನ ದರ್ಶನಕ್ಕ. ಅಲ್ಲಿ ಪೂರಾ ಜೇನು ಹುಳುಗಳ ಇದ್ದಂಗ ಅಲ್ಲಿ ಗುಯ್ಯಿ ಅಂದ್ರ ಪೂರ ಆಯ್ತು.
ಗುಯ್ ಅಂತ.
ಅವು ಪಾಪ ಹುಡುಗರು ಕರ್ಕೊಂಬಂದ್ರ ಅವು ಇದ್ರ ಹುಡುಗರು ಉಸಿರುಗಟ್ಟಾಗ್ಲಕತ್ತು.
ಹೌದೌದು.
ಯವ್ವ ಯಪ್ಪ ಅನ್ಕಂತ ಕುಂತವಲ್ಲ ಅವು ಪಾಪ ಏನ್ ಮಾಡ್ತೇಳ ಹುಡುಗರಿಗೆ.
ಯವ್ವಾ.
ಸಾಕಾಗಿ ಮತ್ತೆ ದರ್ಶನ ಮುಗೀತ.
ಹ್ಮ್
ಆಯ್ತ್, ನಮ್ಮ ಅರವಿಂದ ಏನ್ ಮಾಡಕೈತ್ನಂದ್ರ, ಪಪ್ಪ ನನಗ ಆಕಸ್ ಗಾಡಿ ಬೇಕ್, ಬೈಕು ಬೇಕ್, ಕಾರ್ ಬೇಕ್ ಅನ್ನಕೈದ್ದ.
ಕಾರ್ ಬೇಕ್,
ಆಯ್ತಪ್ಪ ಹೋಗಿ ಬಂದ್ವಿ.
ಗಾಯ್ಸ್ ನೋಡ್ರಿ, ಇವ್ರು ಒಂದ್ ಎರಡ್ ಮಾತು ಹೇಳ್ತಾರಂತ ಹೇಳ್ರಪ್ಪ, ಏನ್ ಹೇಳ್ತಾರೆ?
ಏನ್ ಹೇಳ್ಬೇಕಪ್ಪ ನಿಮ್ಗ, ಎಲ್ಲ ಜಾತ್ರಿ ಬಂದ್ ಕಷ್ಟ ಆಗ್ಯದ ನಮ್ಗ.
ಜಾತ್ರೆ ಬಂದ್ ಕಷ್ಟ ಆಗ್ಯದ ಅಂದ ಅದೇ ಅಂತ ಕಷ್ಟ ನಾನ್ ಹೇಳ.
ಏನ್ ಮಾಡಿ ಜಾತ್ರೆಗೆ ಹೋಗ್ಬೇಕಂದ್ರ ಜನ ಬಿಡವಲ್ರಿ.
ಇಲ್ಲೇ ಇಲ್ಲೇ ಕೊಡ್ರ ಅನ್ನಕ್ ಕುಂತಾರ ಏನ್?
ಇಲ್ಲೇ ಅಲ್ಲ, ಹೆಣ್ಮಕ್ಳು ಡಿಚ್ಚೆ ಹೊಡ್ಕೊಂಡ್ ಹೋಗ್ತಾರ ನಮ್ಗೆ. ಏನ್ ಮಾಡಮ್?
ಹೆಣ್ಮಕ್ಳ ಮನ್ಯಾನ ಆಹಾರಡಿಗೆ ಬಿಡ್ತಾರ ಜಾತ್ರೆ.
ಏ ಹೆಣ್ಮಕ್ಳ ಗಣಸರ್ ನೋಡವಲ್ರಿ, ಏನ್ ನೋಡವಲ್ರಿ ಏನ.
ತಬ್ಬ ಕುಂತಾರ ಗಾಯ್ಸ್. ನಾರಾಯಣ ಅಂತಂದ್ರ ಪೂರಾ ಮೂಲೆ ಗುಂಪು ಮಾಡಿದ್ರ ಸೀದಾ ದರ್ಶನ ಇಲ್ಲ ಗಿರ್ಶನ ಇಲ್ಲ ಅಂತ ಸೀದಾ ಹೊರಗ್ ಬಂದಿವಿ.
ಹೆಣ್ಮಕ್ಳು ಬಂದಾಳ ಸಣ್ಣ ಒತ್ತಿ ಹಿಡ್ದಲ್ಲ, ನಮ್ಗೆ ಉಸಿರೇ ಬಂದಾಗ್ಬಿಡದು. ಹಾ.
ಗಾಯ್ಸ್, ನಮ್ಮ ಅವಿಗೆ ಗಾಡಿ ಬೇಕಂತ. ಯಾವ ಗಾಡಿ ಬೇಕಾ ಅವಿ?
ನಿಮ್ಮ
ಆ ಕರೆಕ್ಟ್ ಹೇಳ, ಚಂದ ಹೇಳ, ನಿಂತ ಚಂದ ನಿಂತ ಹೇಳ್ತೀನಿ.
ಆಕಾಶ ಗಾಡಿ. ಆಕಾಶ ಗಾಡಿ.
ಆಕಾಶ್ ಗಾಡಿ, ಮತ್ತೆ
ಮತ್ತೆ ನಿಮ್ಮ ಗಾಡಿ.
ಮತ್ತೆ ರಿಮೋಟ್ ಗಾಡಿ, ಮತ್ತೆ
ಬೈಕ್.
ಬೈಕ್ ಬೇಕಂತ ಇವೆಲ್ಲ ಕೊಡ್ಸ್ಕೊಂಡ್ ಬರ್ತೇವೆ. Let's go, ನಡಿ ಓಮ.
ಆ ರೈಟ್.
ಹಾ ನಡಿ, ಯಾಕ್ರೆ ರೈಟ್.
ನೂರು ರೂಪಾಯಿ, ನೂರು ರೂಪಾಯಿ, ನೂರು ರೂಪಾಯಿ, ನೂರು ರೂಪಾಯಿ.
ಗಾಯ್ಸ್, ಇದು ಬೇಕಂತ ನೋಡ್ರಿ ಬಾಹುಬಲಿದು. ಯಾವ್ದ್ ಬೇಕೈ?
ದೊಡ್ಡ ದೊಡ್ಡ ಗಾಡಿ ಅದಾವ್ರಿ, ದೊಡ್ಡ ದೊಡ್ಡ ರಿಮೋಟ್ ಕಾರ್ ಅದಾವ್ರಿ, ಬರೀ ನೂರು ರೂಪಾಯಿದಾಗ ರೀ.
ಇದು ತಕ್ಕೊಂತೀವಿ. ಹ್ಮ್ ಇಲ್ಲ ತಕ್ಕೊಂತೀವಿ ನೋಡ್ರಿ ಈಗ ಇದೆ.
ಇವೇ ಐಟಮ್.
ಗಾಯ್ಸ್, ಅವಿಗೆ ಒಂದು ಜಾತ್ರೆ ಇದು ಬಾಹುಬಲಿ ಬಾಣ ಬೆಲ್ಲ ತಂದು ಹೊಂಟಿ ನೋಡ್ರಿ. ನಾವ್ ಎಲ್ಲಿದ್ದೀವಿ ಅವ್ನ ಬಿಟ್ಟು ಬರ್ಬೇಕು. ಫುಲ್ ಜಗ್ಗೆ ಜನ ಅಂದ್ರ ಜನ. ಇದ್ರಾಗ ಬೇರೆ ಗಾಡಿ ತರ ಕುಂತಾರ, ಶಿವಲಿಂಗ ಅವ್ರ ಫೋನ್ ಹಚ್ಚ ಕುಂತಾರ, ಏನು ಕೇಳ್ಸವಲ್ದು, ನೆಟ್ವರ್ಕ್ ಬರವಲ್ದು. ಇವಾಗ ಸೀದಾ ಅವ್ನ್ ಬಿಟ್ಟು ಬರ್ಬೇಕು. ಗಾಯ್ಸ್, ಮಯಮಾಮ ಅವರು ಬಂದಾರ, ತೊಡಲ್ದಾಗ ಕುಂತಾರ, ತೊಟಲ್ದಾಗ ಕುಂತಾರಂತ ಮಯಮಾಮ ಅವರು. ಯಾವ ತೊಟಲ್ದಾಗ ಅಂತ ಕೇಳ್ತಾರೆ. ಮಾಮ ಯಾವ ತೊಟಲ್ದಾಗ ಕುಂತಾಳ?
ಇದ ಬ್ರೇಕ್ ಡ್ಯಾನ್ಸ್ ಕುಂತೀವಿ, ತೊಟ್ಟಲ್ದಾಗ ಕುಂತೀವಿ,
ಹಾ ಹಾ
ಇದ ಕೊಲಂಬಾಕ್ಸ್ ಅಡಗದಾಗ ಕುಂತೀವಿ ನೋಡ. ಇದಂತ್ರ ಪೂರಾ ಸೈವಟ್ಟಿತ್ತು ಮನುಷ್ಯರಿಗೆ.
ಹೆಂಗ ಏನಂತ ಫೀಲ್ ಆಯ್ತಾಳ?
ಹೆಂಗಂದ್ರ ಏನ್ ಆಯ್ತು, ಅದ್ ಕೈ ಬಿಟ್ರೆ ಸಿಕ್ಸ್ ಫೋರ್ ಅಂದ್ರ ಕೊಲಂಬಾಕ್ಸ್ ಅಡಗದಾಗ
ಸಿಕ್ಸ್ ನೀವ್ ಹೆಂಗ್ ಫುಲ್ ನಿಮ್ಗೆ ಹೆಂಗ ಅನ್ಸ್ತು?
ನಮಗಪ್ಪ ಜೀವ ಉಳದ್ ಬಂದೆ ಮಸ್ತನಂಗ ಐತದ್ರಾಗ ಅಷ್ಟು ದಿವಸ
ಗಾಯ್ಸ್, ಇವ್ರದೇ ಇವ್ರದೇ ಫುಲ್ ಎಂಜಾಯ್. ಎಲ್ಲ ತೊಡ್ಲ ಕೊಡಕ್ ಕುಂತಾರ, ನಾವ್ ಆರಾಮ್ ಕುಂತೀವಿ ಲೋಕೇಶಿ ಅಣ್ಣ. ಏನ್ ನಿನಗೇನ್ ಮ್ಯಾಮ್?
ಏ ಫುಲ್ ಹೊಟ್ಟೆ ಗಾಳಿ ಗಾಳಿ ಬಾಲ್ ಬಿದ್ದಂಗ ಆತಿತ್ತ ಅದ. ತಳಗ್ ಬಂದ್ ಕುಂತೆ ಮತ್ತೆ ನಾನು.
ಎಡ್ಡ ಕೈ ಬಿಟ್ರೆ ಎಡ್ಡ ಕೈ ಬಿಟ್ರೆ ಅನ್ಸ್ತು ಕ್ವಾಲಿಟಿ ಇವ್.
ಏ ಪಲ್ಟಿ ಆಗಿಬಿಡ್ತೇವೆ ನಾವು.
ಈಗ ಈ ದಿನದ ನುಡಿಮುತ್ತು.
ಜೀವನ ಅನ್ನೋದು ತುಂಬಾ ಎಂಜಾಯ್ಮೆಂಟ್ ಮಾಡ್ಬೇಕು, ಸಿಗಲ್ಲ, ಬರೋದು ಒಂದೇ ಜೀವನ ರೀ, ಹೌದಾ ಇಲ್ಲ?
ಹೌದು ಹೌದ್ರಿ, ಕರೆಕ್ಟ್.
ಅದಕ್ಕೆ ಎಂಟರ್ಟೈನ್ಮೆಂಟ್ ಇರ್ಬೇಕು ಲೈಫಲ್ಲಿ. ಸಂಸಾರ ಇರ್ತಾವ, ಎಲ್ಲರಿಗೂ ಇರ್ತಾವ, ಯಾರಿಗಾರ ಹೇಳ. ಮತ್ತ್ ಜಾತ್ರೆ ವರ್ಷಕ್ಕೊಮ್ಮೆ ಬರ್ತದ, ಎಂಜಾಯ್ ಮಾಡ್ಬೇಕು.
ಹೌದು ಗಾಯ್ಸ್, ಎಂಜಾಯ್ ಮಾಡ್ಬೇಕು. ಈತ ಎಲ್ಲ ಕೂಸ್ನೆತಿಯಾರ ಅಂತ ಇಲ್ಲಿ ಕೂಡ್ಸ್ಯಾನ ಮನೆ ಲೈಫ್ ಪೂರಾ ಎಂಜಾಯ್ ಮಾಡಕ್ ಕುಂತಾನ. ಇವ್ ಮಗನ್ ಕೂಡ್ಸ್ಯಾನ ನಂಬೆಲಕ್ಕ ತಾನ ಫುಲ್ ಎಂಜಾಯ್ ಮಾಡಕ್ ಕುಂತೀವಿ. ಮಗನ ಹತ್ರ ಕೈ ಕೊಟ್ಟು ನಾವ್ ಎಂಜಾಯ್ ಮಾಡ್ತೀವಿ ಗಾಯ್ಸ್ ಇವಾಗ.
Okay okay done.
Done. ಇವ್ ನೋಡ್ರಿ ಗಾಯ್ಸ್, ಮೈಮಾಮನ್ ಮಗ. ಗಾಯ್ಸ್ ನೋಡ್ರಿ, ಮೈಮಾಮನವ್ರು ಹೊಂಟಾರ. ಎಷ್ಟು ಅಂತಂದ್ರ ಕುಂತಾರೆ ಅಪ್ಪೋ, ಸಾಕಾಯ್ತು ಪೋರಿ ಅವ್ರ ಕಾಲಾಗ.
ಕೋಟ್ಗೆ
ಇನ್ನ ಹಚ್ತೀನಿ ಸುಮಾರು ಉಂಡಿಂದ ಹಚ್ತೀನಿ ನಿಮ್ಗೆ ಎಲ್ಲರಿಗೆ ಬಂಡ್ರ ಕೊಟ್ಟು ಇಲ್ಲಿ ಅವಸರ ಮಾಡಿ ಪಾಪ ಅವ್ರು ಇನ್ನು ಎಡಿ ಕೊಟ್ಟ ಮ್ಯಾಗ ನಾವು ಸುಮ್ಮನೆ ನಿಂದ್ರಾಕ ಬರುದಿಲ್ಲ.
ಗಾಯ್ಸ್, ಪೂಜೆ ಎಲ್ಲ ಮುಗೀತು. ಸ್ವಾಮೀಜಿಗಳು ಊಟ ಮಾಡಕ್ ಕುಂತಾರ ನೋಡ್ರಿ ಇವಾಗ. ನಮ್ ಜೊತೆ ಇದಾರೆ the star Kola star ಪೆಂಡಿ. ಹೇಗುರು ಮಾತಾಡ, ಮಾತು ಬರಲ್ಲ ತು ಹೇಳಪ್ಪ ಬಿಟ್ಟು.
ಹೇಳಪ್ಪ. ಹಾ,
ಹ್ಮ್ ಇಲ್ಲಿ ಗೋಶದ ರೊಕ್ಕಟಿಗ ನನ್ನ ತೆಗಿಯಲ್ಲ.
ಏನ್ ನಡ್ದಪ್ಪ?
ಏನ್ ನಡಲ್ಲಪ್ಪ ಸಾವ್ಕಾರ, ಚಾ ಕುಡಿಸ್ತಾ ಇಲ್ಲ?
ಹಾ, ಚಾ, ಸಿಗರೇಟ್, ಬೀಡಿ
ಬೈ ಜಾತ್ರೆ ಬಂದ್ ಚಾ ಕುಡಿತಲ್ಲ ಬೈ, ತೊಟ್ಲ ಕೂಡ
ಹ್ಮ್
ಓಸಾವ್ ನೋಡು.
ಸರಿ ಸರಿ ಸರಿ.
ಇಲ್ಲಿ ಕೊಡ್ತೀನಿ ನಿನ್ನ ತಿನ್ನ.
ಗಾಯ್ಸ್, ಲಡ್ಡು ಕೊಟ್ಟಾರ ನೋಡ್ರಿ, ಸೂಪರ್ ಲಡ್ಡು.
ನಿಂಬೆ ಹಣ್ಣು.
ಪೂಜಾ ಮುಗೀತು, ಊಟ ನಡೋದ್ ನೋಡ್ರಿ. ನಮ್ಮ ಜಸ್ಟ್ ಊಟ ಆಯ್ತು ನೋಡ್ರಿ. ಇವ್ರು ಊಟ ನಡದಾಗ ಫ್ಯಾಮಿಲಿ ಎಲ್ಲ ಊಟ ನಡದ ನೋಡ್ರಿ. ತೊಂದಿವಿ ಅಣ್ಣ ನೋಡ್ರಿ, ಮೂವತ್ತು ರೂಪಾಯಿ ಮಾಡಿ ಕೊಟ್ಟ. ಹೆಂಡತಿ ಮಾತು ಕೇಳ್ದ ಅಂತ. ಹಾಯ್ ಮಾಡಕ್ಕ, ಹಾಯ್ ಮಾಡ. ಹೌದಕ್ಕ, ನಮ್ಮ ಅಕ್ಕನ ಮಗಳಕ್ಕ. ಹಾ ನೋಡಿ ಗಾಯ್ಸ್, ನಮ್ ರೀಲ್ಸ್ ಪಾಪ ಇವ್ರು ಬಿ ನೋಡ್ತಾರಂತ ಅಂದ್ರ ಬಿ ನೋಡ್ರಿ ಮೂವತ್ತು ರೂಪಾಯಿ ಮೂರ್ ಕೊಟ್ಟಾಳ.
ಏಳು ಕೋಟಿ ಏಳು ಕೋಟ್ಗ ಏಳು ಕೋಟಿ ಏಳು ಕೋಟಿ ಗಾಯ್ಸ್, ನಾವ್ ತಂದ್ವಿ ಒಂದ್ ಏಳು ಕೋಟಿ ಮಾಡಿದ.
ಇರ್ಲಿ ಇರ್ಲಕ್ಕ, ಓಕೆ ಓಕೆ. ಅಲ್ಲ ಗಾಯ್ಸ್, ಜಾತ್ರೆ ಎಲ್ಲ ಮುಗೀತು, ಸೀದೆ ಹೋಗಿ ಮನೆಗೆ ಹೊಂಟಿವಿ. ಹೊಟ್ಟೆ ತುಂಬ ಉಂಡಿವಿ, ಅನ್ನ ಸಾರು ಹೋಳಿಗೆ ಅದೆಲ್ಲ ಊಟ ಮಾಡಿ ಒಂದ್ ರೌಂಡ್ ಜಾತ್ರೆಗೆ ಹೋಗಿ ಜಿಲಾಬಿ ಮತ್ತೆ ಅಂದ್ರ ಸ್ವೀಟ್ಸ್ ಎಲ್ಲ ತಿಂದು. ಹಾಂ ಓದ್ದಣ ಓದ್ತದ ಓದಣ ಆಯ್ತು. ಎಲ್ಲ ಎಲ್ಲ ಜನ ಖಾಲಿ ಆಗ್ಯಾರ ಇವಾಗ. ಆಯ್ತು ಗಾಯ್ಸ್, ಮನೆಗೆ ಹೋಗ್ಬೇಕು ನಾವು. ಗಾಡಿ ಮಾತ್ರ ಇಲ್ಲಿ ಅಂದ್ರ ಅಲ್ಲಿ ಒಂದು ಎರಡ್ನೂರು ಮೀಟರ್ ದೂರ ಹಚ್ಚಿವಿ. ಅಲ್ಲಿ ನಡ್ಕಂತ ಹೋಗ್ಬೇಕು. ಗಾಡಿನ ಚಂದ ಅದು ಬಿಳಿಸ್ಯಾರ ಮಂದಿ ಒಂದು ಗೊತ್ತಿಲ್ಲ. ಏ ವಾಸ ಕೀಲ್ ನೋಡಿ ಕೆಲ.
ಅದ ಬೈ
ಆಯ್ತು, ಗಾಡಿ ತಂದು ಸೀದಾ ಮನೆಗೆ ಹೋಗ್ಬೇಕು.
ಎಸ್ ಸರ್ ಅಂದಂಗ ಏನಿದು?
ಎಸ್ ಸರ್ ಅಂದಂಗೆ. ಗಾಯ್ಸ್, ಗಾಡಿ ಬೆಲೆಗೆ ಬಂದೀವಿ ಅಂತೂ ಇಂತೂ. ಭಾರಿ ಅಂದ್ರೆ ಭಾರಿ ಸೇಫಾಗಿ ಹೆಚ್ಚೋಗಿದ್ದೆ. ಎಷ್ಟು ಸೇಫಾಗಿ ಹೆಚ್ಚೋಗಿದ್ದೆ ಅಷ್ಟೇ ಸೇಫ್ ಆಗ್ಯದ. ಇವಾಗ ಸೀದಾ ಗಾಡಿ ತಂದು ಬುರ್ರ ಅಂತ ಮನೆಗೆ. ಗಾಯ್ಸ್, ಜಸ್ಟ್ ಮನೆಗೆ ಬಂದು ನೋಡ್ರಿ. ಇವಾಗ ಈ ವ್ಲಾಗು ಮುಗಿಸೋ ಸಮಯ. ಈ ವ್ಲಾಗ್ ಇಲ್ಲಿಗೆ ಮುಗ್ತದ. ಈ ವ್ಲಾಗ್ ಇಷ್ಟ ಆಯ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you so much, bye.
Thank you thank you ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರ್ಲಿ ಚಿನ್ನ.